ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡ ಗ್ಯಾರಂಟಿ ಯೋಜನೆಗಳ ತಾಲೂಕು ಮಟ್ಟದ ಕುಂದುಕೊರತೆ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಮಹಾಂತಪ್ಪ ಮಲ್ಲಪ್ಪ ಹನುಮನಾಳ, ಗ್ಯಾರಂಟಿ ಯೋಜನೆಗಳು ಬಡವರ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣವಾಗಿದ್ದು, ಸಿದ್ದರಾಮಯ್ಯನವರ ದೂರದೃಷ್ಟಿಯ ಈ ಯೋಜನೆಗಳು ಸದೃಢ ಸಮಾಜದ ನಿರ್ಮಾಣಕ್ಕೆ ಸಹಕಾರಿಯಾಗಿವೆ. ಇಡೀ ದೇಶವೇ ಕರೋನಾ ರೋಗದಿಂದ ಕಂಗೆಟ್ಟು ಹೋಗಿದ್ದ ಸಮಯದಲ್ಲಿ ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಮ್ಮ ರಾಜ್ಯದ ಕಟ್ಟಕಡೆಯ ವ್ಯಕ್ತಿಗೂ ಬದುಕು ಕಟ್ಟಿಕೊಳ್ಳಲು ಸಹಾಯ ಮಾಡಿದೆ ಎಂದರು.
ಬರುವಂತ ಐದು ನಿಧಿಗಳು ಅದಾವ. ಒಂದು ಬಸ್ಸು, ಬಸ್ ಫ್ರೀ ಬಗ್ಗೆ, ಕಂಡಕ್ಟರ್ ತ್ರಾಸು, ಡ್ರೈವರ್ ತ್ರಾಸು, ಇಲ್ಲಿ ಬಸ್ ನಿಂದಿರ್ಲಿಲ್ಲ ಅಂದ್ರೆ ಏನ್ ತ್ರಾಸ ಅದಾವ ಅನ್ನೋದು ಅವರು ಬಂದಾರ ಡಿಪಾರ್ಟ್ಮೆಂಟ್. ನಿಮ್ಮ ಕೆ ಬಿ ಅವರು, ಕೆ ಬಿ ಅವರಿಗೆ ನಿಮಗೇನು ಲೈಟಿನ ಬಿಲ್ ಹೆಚ್ಚು ಬರ್ತಿದ್ರ ಅದ್ರ ಬಗ್ಗೆ, ನಿಮ್ ಬಿಲ್ಲು ಹಿಂದಿಲ್ದ ಏನಾದ್ರು ಬಾಕಿ ಇದ್ದಿದ್ರ ಅದ್ರ ಬಗ್ಗೆ ಯಾಕೆ ಹೆಚ್ಚಿಗೆ ಬರ್ತ, ನಮಗ ಸರ್ಕಾರ ಏನ್ ಮಾಡೈತೆ, ಎಷ್ಟು ಯೂನಿಟ್ಸ್ ಫ್ರೀ ಬಂದತ್ತ, ಅದಕ್ಕಿಂತ ಹೆಚ್ಚು ಬರ್ತಿದ್ರ ಕೆ ಬಿ ಅವ್ರು ಬಂದಾರ, ಅದು ಕೇಳಿ. ಆಮೇಲೆ ಎರಡ್ ಸಾವಿರ ರೂಪಾಯಿ ಮೂರ್ ತಿಂಗಳು ನಿಂತದ, ಈ ಮುಂದೆ ಎರಡ್ ತಿಂಗಳದ್ದು ಈಗ ನಾಲ್ಕು ದಿವಸನೇ ಹಾಕ್ತೀನಿ ಅಂತ ಹೇಳಿ ಮಂತ್ರಿಗಳು ಹೇಳ್ಯಾರ. ಅದರ ಬಗ್ಗೆ ಏನೈತೆ, ನಿಮ್ಗೆ ಆರ್ ತಿಂಗಳದ್ದು ಏಳು ತಿಂಗಳದ್ದು ಬಂದಿಲ್ಲ ಅಂದ್ರ ಅದು ಕೇಳಿ. ಆಮೇಲೆ ಇಲ್ಲಿ ಸೊಸೈಟಿದು ಯಾರ ಅಕ್ಕಿ ಗಿಕ್ಕಿ ಸೊಸೈಟಿ ಒಳಗ್ ಕಮ್ಮಿ ಕೊಡ್ತಾರೋ, ನಿಮಗೆ ಸರಿಯಾಗಿ ಕೊಡ್ತಾರೋ ಇಲ್ಲೋ. ಆಮೇಲೆ ಆ ಹಿರಿಯರಾದವರಿಗೆ ಮನಿ ಮುಟ್ಟ ಮುಟ್ಸ್ಬೇಕಂತ ಹೊಸ ಕಾಯ್ದೆ ಬಂದತ್ತ, ಅದ್ರ ಬಗ್ಗೆ ಅಕ್ಕಿ ಬಗ್ಗೆ ಏನಾದ್ರು ನಿಮಗೆ ಕಮ್ಮಿ ಕೊಡ್ತಿದ್ರ, ಏನಾದ್ರು ಸಮಸ್ಯೆ ಇದ್ರ ಅದ್ರ ಬಗ್ಗೆ ಹೇಳಿ. ಆಮೇಲೆ ವಿದ್ಯಾರ್ಥಿ ಕಲ್ತಂತ ವಿದ್ಯಾರ್ಥಿಗೆ ಸರ್ಕಾರದಿಂದ ಏನಾರ ಅನುದಾನ ಬರ್ತೈತೋ ಇಲ್ಲೋ, ಇವು ಐದು ಬಗ್ಗೆ ಸಮಸ್ಯೆ ಬಗ್ಗೆ ನಾವು ಇಲ್ಲಿ ವಿಚಾರ ಮಾಡಕ್ ಬಂದೀವಿ. ಐದು ಸಮಸ್ಯೆ ಬಗ್ಗೆ ತಾವು ಹೇಳಿದ್ರಪ್ಪ ಅಂದ್ರೆ ಅದಕ್ಕೆ ಸಂಬಂಧಪಟ್ಟವರು ಅಧಿಕಾರಿಗಳು ಕರ್ಕೊಂಡ್ ಬಂದೀವಿ. ನೀವು ಹೋಗಿ ಕೇಳೋದಿರಾಗಲ್ಲ, ಇಲ್ಲೇ ಉತ್ತರ ಕೊಡ್ತಾರ ಅವರು. ನಿಮ್ದೇನ್ ಸಮಸ್ಯೆ ಐತಿ ಇಲ್ಲೇ ಬಗೆಹರಿಸ್ತಾರ. ಅದ್ರ ಬಗ್ಗೆ ಕೇಳ್ರಿ ಅಂತ ಕೈ ಮುಗಿದು ಕೇಳ್ಕೊಂತೀನಿ ನಿಮ್ಗೆ. ಯಾವ್ದಾರ ನೀರಿನ ಬಗ್ಗೆ ಆಗಲಿ, ಹಾಗೆ ಇದ್ರ ಬಗ್ಗೆ, ಕೆರಿ ಬಗ್ಗೆ ಆಗಲಿ, ಕೆಲ್ಸದ ಬಗ್ಗೆ ಆಗಲಿ, ಅದ್ರ ಬಗ್ಗೆ ಯಾರು ಕೇಳ್ಬೇಡ್ರಿ. ಸರಿ, ಇಲ್ಲಿ ಏ ಸೊಲ್ಲಾಪುರ ಮೇಡಮ್, ರೇ ಮೇಡಮ್, ಒಂದ್ ಮಿನಿಟ್ ಕೆ ಅವ್ರು ಬರ್ತಾರ, ನಿಮಗೆ ಏನ್ ಕಟ್ ಮಾಡ್ಯಾರ, ಎದಕ್ ಕಟ್ ಮಾಡ್ಯಾರ ಅವ್ರು ಹೇಳ್ತಾರ ಉತ್ತರ. ಅದಕ್ಕೆ ಹೇಳ್ತಾರ, ಅದಕ್ಕೆ ಕೇಳ್ರಿ. ಒಬ್ಬೊಬ್ಬರ ಬರ್ತಾರ. ಈಗ ಇಲ್ಲಿ ಪಿ ಡಿ ಒ ಸಾಹೇಬ್ರೆ, ಈ ಸದ್ಯಕ್ಕೆ ಆ ಎರಡ್ ಸಾವಿರ ರೂಪಾಯಿ ಅವ್ರು ಸುಪ್ರೀಜ್ ಅವ್ರು ಬಂದಾರ. ಅವ್ರ ಬಗ್ಗೆ ಎರಡ್ ಸಾವಿರ ರೂಪಾಯಿ ಏನಾದ್ರು ನಿಮ್ಗೆ ಸಮಸ್ಯೆ ಐತೆ, ಎಂಟ್ ತಿಂಗಳಿದ್ ಬಂದಿಲ್ಲ, ಎಂಟ್ ತಿಂಗಳಿದ್ ಬಂದಿಲ್ಲ, ಐದ್ ತಿಂಗಳ, ಅದ್ರ ಬಗ್ಗೆ ಕೇಳ್ರಿ. ಒಬ್ಬೊಬ್ಬರ ಎದಕ್ಕಿಂತ ಕೇಳ್ರಿ. ಎಲ್ಲಾರು ಬಾಯಿ ಮಾಡಿದ್ರೆ ಏನು ಗೊತ್ತಾಗಲ್ಲ. ಒಂದ್ ಮಿನಿಟ್ ಅವ್ರು ಬರ್ತಾರ, ಅಧಿಕಾರಿಗಳು ಹೇಳ್ತಾರ ನಿಮಗೆ. ನೀವು ಎದ್ದಿತ್ತು ಒಬ್ಬೊಬ್ಬರ ಒಬ್ಬೊಬ್ಬರ ಕೇಳ್ರಿ. ನಾಲ್ಕು ಮಂದಿಗೆ ಇಲ್ಲಿ ಕುಂತವ್ರಿಗೂ ಗೊತ್ತಾಗಬೇಕು ಏನ್ ಸಮಸ್ಯೆ ಐತೆ ಅನ್ನೋದು. ಅದ್ರ ಸಲುವಾಗಿ ವಿಜಯಾನಂದ ಕಾಶ್ಯಪ್ನವ್ರು ನಮ್ಮನ್ನ ಕಳ್ಸ್ಯಾರ. ನಿಮ್ಮ ಕುಂದ ಕೊರತೆಗಳು ಏನದ ಅದು ಹೇಳ್ರಿ. ಮುಂದೋಗಿ ಏನಾದ್ರು ಸಮಸ್ಯೆ ಇದ್ರೆ ಅವ್ರು ಎಂ ಎಲ್ ಅವ್ರ ಮುಂದೆ ಇರ್ತೀವಿ ನಾವು. ದಯವಿಟ್ಟು ಪಿ ಡಿ ಒ ಸಾಹೇಬ್ರೆ ಒಬ್ಬೊಬ್ರು ಅಧಿಕಾರಿಗಳಿಗೆ ಕರೆಸ್ರಿ. ಹೌದು ಸರ್, ಹೌದು. ಈಗ ಆಯ್ತಮ್ಮ, ಈಗ.